So hi, hello, good morning, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಅರೌಂಡ್ ಬಂದ್ಬಿಟ್ಟು ಇನ್ನೇನು 7 ಓ ಕ್ಲಾಕ್ ಆಗಕ್ಕೆ ಬಂತು, ಇವಾಗ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ರೆಡಿ ಆಗಿಬಿಟ್ಟು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನಾವು ಫುಲ್ ಫ್ಯಾಮಿಲಿ ಅವರೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾವಡಗೆರೆ ಚಾಮುಂಡೇಶ್ವರಿ ದೇವಿ ಸಿಕ್ಕಾಪಟ್ಟೆ ಫೇಮಸ್ಸು, ಎಲ್ಲಿ ನೋಡಿದ್ರು ಅವ್ರದ್ದೇ ಸುದ್ದಿ.
ನಾನು ಕೂಡ, ನಮ್ಮಮ್ಮನ್ ಕೂಡ, ನಮ್ಮ ತಾತ ಕೂಡ, ನಮ್ಮ ಅಮ್ಮಮ್ಮನ್ ಕೂಡ, ನಮ್ಮ ಮಾವನ್ ಕೂಡ.
ಏನು ಕೂಡ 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 ಎಲ್ಲರೂ ಹೋಗ್ತಾ ಇದ್ದೀವಿ.
ಎಲ್ಲರೂ ಹೋಗ್ತಾ ಇದ್ದೀವಿ.
ಸೊ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಸಂಡೇ, ವಿಶುನು ಫ್ರೀ ಇದ್ದಾನೆ, ಅಂದರೆ ಅವ್ನು ನೈಟ್ ಬಂದಿದ್ದೆ 1 ಓ ಕ್ಲಾಕ್ ಆಗೋಯ್ತು. ಆದ್ರೂ ಹೋಗಿ ಬರೋಣ ಅಂತ ಹೇಳ್ದ, ಓಕೆ ಅಂತ. ಸೊ ಸರಿ, ಫ್ಯಾಮಿಲಿ ಎಲ್ಲ ಎಲ್ಲೂ ಹೋಗೋದೇ ಇಲ್ಲ ನಾವು ಜಾಸ್ತಿ, ಯಾಕಂತಂದರೆ ಅದು ಇದು ಅವರ ಬ್ಯುಸಿ ಸ್ಕೆಡ್ಯೂಲ್ ಆಗಿರ್ಬೋದು, ಕೆಲಸಗಳ ನಡುವೆ ಫ್ಯಾಮಿಲಿ ಎಲ್ಲರೂ ಟೈಮ್ ಕೊಡೋದಕ್ಕೇ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವಿಶು ಕೂಡ ರೆಡಿ ಆಗ್ತಾ ಇದ್ದಾನೆ. ಇನ್ನು ನಾನು, ಮಮ್ಮಿ, ಬುಜ್ಜಿ ಎಲ್ಲರೂ ರೆಡಿ ಆಯಿತು ಕಂಪ್ಲೀಟ್ ಆಗಿ.
ಮಾವ ಕಾರ್ ತಗೊಂಡ್ ಬರಕ್ ಹೋಗಿದ್ದಾನೆ.
ವಿಷಯ ರೆಡಿ ಕರ್ತಾರಪ್ಪ ಕಣಮ್ಮ.
ಹಾಂ, ಹೋಗಾಯ್ತು. ಬನ್ನಿ, ನಮ್ಮ ಮಮ್ಮಿನೂ ರೆಡಿ ಆಗಿದ್ದಾರೆ.
ಎಸ್.
ನೋಡಿ. ಸೊ ಎಲ್ಲಿಗೆ ಹೋಗ್ತಾ ಇದೀವಿ ಮಮ್ಮಿ? ಇರು ಖುಷಿ, ಇರು ಖುಷಿ, ಹೂವ ಹೂವ.
ಹಾಂ, ಹೇಳೋಣ ಅಲ್ಲಿಗೆ ಹೋದ್ಮೇಲೆ.
ಹಾಂ, ಸೊ ದೇವಸ್ಥಾನ ಅಲ್ಲಿಗೆ ಹೋಗಿ ತೋರಿಸ್ತೀವಿ.
ಹೇಳ್ಬಿಟ್ಟಿದ್ದಾಳಲ್ಲ ನೋಡು.
ಫಸ್ಟ್ ಟೈಮೇನೆ ನಾವು ಹೋಗ್ತಾ ಇರೋದು.
ಹೌದು.
ಸೊ ಹೋದ್ಮೇಲೆ ನಮಗೂ ತುಂಬಾನೇ ಎಕ್ಸೈಟ್ ಆಗ್ತಾ ಇದೆ. ದೇವಸ್ಥಾನನ ಫುಲ್ಲು ಟಿವಿಯಲ್ಲಿ ಮತ್ತೆ ಮೊಬೈಲಲ್ಲೆಲ್ಲ ನೋಡಿ ಏನೋ ಒಂಥರ ಕ್ಯೂರಿಯಾಸಿಟಿ ನಮಗೂ. ತುಂಬ ಜನ ಹೇಳ್ತಾ ಇದ್ರು ದೇವಸ್ಥಾನಕ್ಕೆ ಒನ್ ಟೈಮ್ ವಿಸಿಟ್ ಮಾಡಿ, ಏನೋ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ನಮ್ಮ ಫ್ಯಾಮಿಲಿಯವರೆಲ್ಲರೂ ಇವತ್ತು ಟೆಂಪಲ್ ರನ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅದಕ್ಕೂ ಮುಂಚೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಕೊಡು ಖುಷ್.
ಹೋಗೋಣ.
ಹ್ಞೂ.
ಎಸ್, ಇವಾಗ ನಾವು ಹೊರಟ್ವಿ. ಬೆಳಗ್ಗೆನೆ ಯಾಕೆ ಹೊರಡ್ತಾ ಇದ್ದೀವಿ ಅಂತ ಅಂದರೆ, ಗಾವಡಗೆರೆ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡೋದಕ್ಕೆ ಎಷ್ಟು ಕಷ್ಟ ಗೊತ್ತಾ? ಅದು ವಾರದ ದಿನಗಳಲ್ಲಂತೂ ಕ್ಯೂ ನಿಂತ್ಕೊಬಿಟ್ರೆ ಸಾಯಂಕಾಲ ಆದ್ರೂ ದರ್ಶನ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಹಾಗಾಗಿ ಬೆಳಗ್ಗೆನೆ ಬಿಟ್ಟಿದ್ದೀವಿ. ವಿಶು ಕೂಡ ಇವತ್ತು ಅವನಿಗೆ ಆಫೀಸ್ ರಜಾ ಇತ್ತು, ಬೇರೆ ಕಡೆ ಕೆಲಸ ಇತ್ತು ಅವನಿಗೆ, ಆದ್ರೂ ಫ್ರೀ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲ ಅಂದಿದ್ರೆ ನಾವು 3 ಜನ ಬಸ್ಸಲ್ಲಿ ಹೋಗ್ಬೇಕಾಯಿತು. ಬಸ್ಸಲ್ಲಿ ಇಲ್ಲಿಂದ ಗಾವಡಗೆರೆಗೆ ಹೋಗಿ ಅಂದರೆ ಡೈರೆಕ್ಟ್ ಬಸ್ಸು ಇರಲ್ಲ, ಏನೂ ಇರಲ್ಲ, ಡೈರೆಕ್ಟೆಲ್ಲ ಇಲ್ವಲ್ಲ. ಸೊ ನಮಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿತ್ತು. ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ಹಾಗೆ ನಾವು ಬ್ರೇಕ್ಫಾಸ್ಟ್ ಕ್ಯಾರಿ ಕೂಡ ಮಾಡಿರಲಿಲ್ಲ. ಹೋಟೆಲಲ್ಲೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಒಂದು ಹೋಟೆಲ್ಗೆ ಬಂದ್ವಿ. ಇಲ್ಲಿ ಎಲ್ಲರೂ ಮಸಾಲೆ ದೋಸೆನ ಆರ್ಡರ್ ಮಾಡಿದ್ವಿ. ಬುಜ್ಜಿ ಆರ್ಡರ್ ಮಾಡ್ದ ಫಸ್ಟು ಮಸಾಲೆ ದೋಸೆ ಅಂತ. ಎಲ್ಲರೂ ನಮಗೂ ದೋಸೆ ನಮಗೂ ದೋಸೆ ಅಂತ ಅಂದರು. ಸೊ ಎಲ್ಲರೂ ಮಸಾಲೆ ದೋಸೆನ ಆರ್ಡರ್ ಮಾಡಿಕೊಂಡು ತಿನ್ಕೊಂಡು ಇವಾಗ ತಾಯಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಫೈನಲಿ ಬಂದ್ವಿ ಗಾವಡಗೆರೆ ಚಾಮುಂಡೇಶ್ವರಿ ತಾಯಿನ ಮೊಟ್ಟ ಮೊದಲನೇ ಬಾರಿಗೆ ನಾನು ರಿಯಲಾಗಿ ನೋಡ್ತಾ ಇರೋದು. ಎಷ್ಟು ಕ್ಯೂ ಸಿಸ್ಟಮ್ ಇತ್ತು ಅಂತಂದರೆ ನಾನು ಎಕ್ಸ್ಪೆಕ್ಟೇಷನ್ನೇ ಇಟ್ಟಿರಲಿಲ್ಲ ಇಷ್ಟೊಂದು ಕ್ಯೂ ಇರುತ್ತೆ ಅಂತ.
ಡೈರೆಕ್ಟ್ ನಮಗೆ ಎಂಟ್ರಿ ಎಲ್ಲ ಆಯಿತು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ತಾಯಿಯ ದರ್ಶನ, ಚಾಮುಂಡೇಶ್ವರಿ ತಾಯಿನ ಇಷ್ಟು ಹತ್ರದಿಂದ ಅಲಂಕಾರ ಮಾಡಿರೋ ತಾಯಿನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗಂತೂ. ಪರ್ಸ್ನಲಿ ಏನೋ ಒಂಥರ ನೋಡಿದ ತಕ್ಷಣವೇ ಏನೋ ನಮ್ಮ ಮೈಂಡ್ಸೆಟ್ಟೇ ಚೇಂಜ್ ಆಗ್ತಾ ಇರೋ ಥರ ಫೀಲ್ ಆಯಿತು. ತುಂಬಾ ಖುಷಿ ಆಯಿತು. ನೋಡ್ತಿದ್ದೀರಲ್ವ ಚಾಮುಂಡೇಶ್ವರಿ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಗಾವಡಗೆರೆ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ನಾವು ಬರ್ತಾ ಇರ್ಬೇಕಾದ್ರೆ ಅವರು ಎಲೆಗೆ ಕುಂಕುಮ ಮತ್ತು ಬಳೆ ಹೂವು ಎಲ್ಲನೂ ಇಟ್ಕೊಟ್ರು. ಅದು ಒಂಥರ ಬ್ಲೆಸ್ಸಿಂಗ್ ಅಂತ ಅನ್ನಿಸ್ತು ನಮಗೆ, ಖುಷಿ ಆಯಿತು. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಹೊರಗಡೆ ಬರ್ತಾ ಇದ್ವಿ. ಇನ್ನು ಏನೇನೆಲ್ಲ ಇರುತ್ತೆ ಅಂತ ಒನ್ ಟೈಮ್ ನೋಡಿ, ಜನ ಸಾಗರನೇ ಸೇರಿದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಎಷ್ಟು ಕ್ಯೂ ಸಿಸ್ಟಮ್ ಆಗೋಗಿದ್ದಾರೆ ಅಂತ ಅಂದರೆ, ಅಬ್ಬಾ ಸಿಕ್ಕಾಪಟ್ಟೆ ರಶ್ಶು. ನಾನಂತೂ ಅಂದ್ಕೊಂಡಿರಲಿಲ್ಲ ಇಷ್ಟು ರಶ್ ಇರ್ತಾರಪ್ಪ ಅಂತ. ಯಾಕಂದರೆ ವೀಡಿಯೋದಲ್ಲೆಲ್ಲ ಮಾಮೂಲಿಯಾಗೇ ತೋರಿಸ್ತಾರಲ್ಲ ಎಲ್ಲರೂ, ಹಾಗಾಗಿ. ಮತ್ತು ಇಲ್ಲಿಗೆ ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯನ್ನು ಇಲ್ಲಿಗೆ ಇಟ್ಟು ಅಂಟ್ಕೋತು ಅಂತಂದರೆ ನೀವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ ಅಂತ. ಇನ್ನೊಂದು ಬಂದುಬಿಟ್ಟು ಬಸಪ್ಪ ಅವರ ಆಶೀರ್ವಾದನ ನೀವು ಪಡ್ಕೊಂಡ್ರಿ ಅಂತಂದರೆ ಒಳ್ಳೆಯದಾಗುತ್ತೆ. ಮತ್ತು ಶುಭ ಕಾರ್ಯಗಳು, ಶುಭ ಸಮಾರಂಭ ಏನೇ ಇದ್ದರೂ ಬಸಪ್ಪನ ಮನೆಗೆ ಕರ್ಕೊಂಡು ಹೋಗ್ತಾರೆ, ಒಳ್ಳೆಯದಾಗುತ್ತೆ ಅಂತ. ಇದು ಬಂದ್ಬಿಟ್ಟು ನಂಬಿಕೆ. ಸೊ ಒಳ್ಳೆಯದಾಗಿದೆ. ಇಲ್ಲಿ ಏನೋ ಒಂಥರ ಬಸಪ್ಪನ ನೋಡಿ ನಂಗೆ ಖುಷಿ ಆಯಿತು. ಯಾಕಂದರೆ ಫಾರ್ the first time ನಾನು ಈ ಥರ ಬಸಪ್ಪನ ಹತ್ರದಿಂದ ನೋಡ್ತಾ ಇರೋದು. ಎಷ್ಟೊಂದು ಜನ ಬಂದು ಆಶೀರ್ವಾದನ ತಗೋತಾ ಇದ್ರು. ಮುಖ ಮುಟ್ಟಬಾರ್ದು, ಆಶೀರ್ವಾದ ಮಾತ್ರ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ನಾನು ಬುಜ್ಜಿ ಎಲ್ಲರೂ ಆಶೀರ್ವಾದ ತಗೊಂಡ್ವಿ. ಇನ್ನು ತಾಯಿ ಚಾಮುಂಡೇಶ್ವರಿ ತಾಯಿನ ನೋಡೋದೇ ಏನೋ ಒಂಥರ ಖುಷಿ. ಅಲ್ಲಿಗೂ ಹೋಗ್ಬೋದು, ಕ್ಯೂ ಸಿಸ್ಟಮ್. ಮತ್ತು ಇಲ್ಲಿ ಉಪ್ಪಿನ ದೀಪ ಎಲ್ಲ ಹಚ್ತಾರೆ. ನಿಮಗೆ ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಆಗಬೇಕು, ತಾಯಿ ನಾನು ಉಪ್ಪಿನ ದೀಪನ ಹಚ್ತೀನಿ ಅಂತ ಹರ್ಸ್ಕೊಂಡ್ರು ಅಂತಂದರೆ ಯಾರು ಬೇಕಾದರೂ ಬಂದು ಉಪ್ಪಿನ ದೀಪನ ಹಚ್ಚಬಹುದು. ತುಂಬಾ ಚೆನ್ನಾಗಿತ್ತು. ನಾನು ಹೊಸದಾಗಿ ಇಲ್ಲಿ ನೋಡಿದೆ ಎಲ್ಲನೂ, ಹಾಗಾಗಿ ಎಲ್ಲ ಹೊಸತನದಾಗಿ ಹೊಸದಾಗಿ ಇತ್ತಲ್ಲ, ತುಂಬಾ ಖುಷಿ ಆಯಿತು. ಅದು ನಾನು ನನ್ನ ಫ್ಯಾಮಿಲಿ ಜೊತೆ ಹೋಗಿದ್ದು ಇನ್ನೂ ಖುಷಿ ಆಯಿತು. ನಾವು ಪೂಜೆ ಎಲ್ಲ ಮಾಡಿಸಿದ್ವಿ. ಪೂಜೆನ ಬಂದು ಅಲ್ಲಿ ಚಾಮುಂಡೇಶ್ವರಿ ತಾಯಿ ಏನಿದೆ ಅಲ್ವಾ ಅಲ್ಲಿ ಮಾಡಲ್ಲ, ಇಲ್ಲೇ ಮಾಡೋದು. ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಏನು ದೊಡ್ಡದಾಗಿದೆ ಅಲ್ವಾ, ನಾವು ಅಲ್ಲಿ ಹೋಗಿನೇ ಪೂಜೆನ ಮಾಡಿಸ್ಬೇಕು. ಸೊ ಫೈನಲಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಇನ್ನೂ ವಿಸಿಟ್ ಮಾಡೋದಿದೆ. ಇಷ್ಟೇ ಅಲ್ಲ, ಗಾವಡಗೆರೆ ಚಾಮುಂಡೇಶ್ವರಿ ತಾಯಿನ ಪೂಜೆ ಆಯಿತು ಅಂದಿದ ತಕ್ಷಣ ಇಷ್ಟೇ ಅಲ್ಲ, ಇನ್ನೂ ಇದೆ ಬಾಕಿ. ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲಿ ಎಷ್ಟೆಲ್ಲ ಪವಾಡಗಳು ನಡೆಯುತ್ತೆ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದು ನೆರವೇರ್ತಿಲ್ಲ ಅಂತಂದರೆ ಇಲ್ಲಿಗೆ ಬಂದು ನೀವು 7 ವಾರಗಳ ಕಾಲ ಕಾಯಿನ ಕಟ್ಟಿದ್ರೆ ಅದಾಗುತ್ತೆ. ಮತ್ತು ಬಸಪ್ಪನ ತೀರ್ಥ ಸ್ನಾನ ಮಾಡೋದ್ರಿಂದ ರೋಗ ರುಜಿನಗಳು ಕೂಡ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇಲ್ಲಿ ಎಷ್ಟು ಸಾವಿರ ಜನ ಕಾಯಿ ಕಟ್ತಿದ್ದಾರೆ ಅಂತ ಗೊತ್ತಿಲ್ಲ. 7 ವಾರ ನೀವು ಕಟ್ಟಿದ್ದೆ ಆದರೆ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಜನ ಕಾಯಿ ಕಟ್ತಾಯಿದ್ರು. ಮತ್ತು ಬಸಪ್ಪನ ತೀರ್ಥ ಸ್ನಾನ ಮಾಡೋದ್ರಿಂದ ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳು ಕೂಡ ಆಗುತ್ತೆ ಅಂತಂದರು. ಇನ್ನು ದಾಸೋಹ ಈ ಕಡೆಗೆ ಬಂದ್ವಿ ಅಂತಂದರೆ ಬೆಳಿಗ್ಗೆ 6 ಗಂಟೆಗೆ ಶುರುವಾದರೆ ದೇವಸ್ಥಾನ ಓಪನ್ ಸಾಯಂಕಾಲ 9 ಗಂಟೆವರೆಗೂ ಇರುತ್ತಂತೆ. ಅಲ್ಲಿವರೆಗೂ ಅನ್ನದಾನ ನಡೀತಾನೆ ಇರುತ್ತೆ. ಬಂದವ್ರಿಗೆ ಯಾರಿಗೂ ಊಟ ಇಲ್ಲ ಅಂತ ಹೇಳಲ್ಲ. ಬೆಳಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನದ ಊಟ, ಸಂಜೆ ಊಟ ಎಲ್ಲ ಕೂಡ ಇಲ್ಲೇ ನಡೀತಾ ಇರುತ್ತೆ.
ಸೊ ದೇವಸ್ಥಾನಕ್ಕೆ ಅಜ್ಜಿ ಸೆಕೆಂಡ್ ಟೈಮ್ ಬಂದಿದಾರಂತೆ, ಹೇಗ ಅನಿಸ್ತು ಅಂತ ಕೇಳೋಣ. ಅಜ್ಜಿ, ಹೇಗ ಅನಿಸ್ತು ನಿಮ್ಗೆ?
ನಾನೀಗ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಅದರಿಂದ ನನಗೇನೋ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಇನ್ನು ಬರಬೇಕು ಅನ್ನಿಸ್ತಾ ಇದೆ. ಇನ್ನು ನನಗೆ ಇನ್ನೂ ಚೆನ್ನಾಗಿ ಅನುಕೂಲ ಆದರೆ ಖಂಡಿತ ಬರ್ತೀನಿ.
Okay, thank you.
Thank you.
ಮಾತಾಡಿ.
ತಾಯಿ ನಮ್ಮವ್ವ ಸತ್ವಂತಿ, ನಾನು 5 ಸತಿ ಬಂದಿದ್ದೀನಿ, ಒಳ್ಳೇದಾಗದ. ನಾವು ಇನ್ನೂ 4 ಸತಿ ಬರ್ತೀನಿ. ಒಳ್ಳೇದಾಗಿ ಅವಳಿಗೆ ನಮ್ಗೆ ಮಾಡೋದ ನಾವು ದೊಡ್ಡದಾಗಿ ಒಂದು ಅವ್ಳಿಗೆ ಏನಾರ ನಾವು ಮಾಡ್ತೀವಿ. ನಮ್ಮ ಕಾರ್ಯ ನೆರವೇರ್ಬಿಟ್ರೆ ಒಳ್ಳೇದು ಮಾಡ್ತೀನಿ. ಎಲ್ಲ ಗೌರ್ಮೆಂಟ್ ಕೆಲಸದಲ್ಲ ಅವರು, ನಮ್ಮ ಮಕ್ಕಳು ಒಳ್ಳೇದಾಗಲಿ ಅಂತ ಮಾಡಿ.
ಅಯ್ಯೋ.
ಒಳ್ಳೇದಾಗ್ಲಿ.
Thank you.